ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಪತ್ರಿಕೆ F D A ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ನಡೆದಂಥ ಪರೀಕ್ಷೆ, ಫಸ್ಟ್ ಪೇಪರ್ ಸಾಮಾನ್ಯ ಜ್ಞಾನ, ಪ್ರಶ್ನೆ ಐವತ್ತೊಂದರಿಂದ. ಸ್ವತಂತ್ರ ಭಾರತದಲ್ಲಿ ಮುಖ್ಯಮಂತ್ರಿಯಾದ ಮೊದಲ ಮಹಿಳೆಯ ಹೆಸರನ್ನು ಗುರುತಿಸಿ. Option A Padmaja Naidu, B Sucheta Kripalani, C Sarojini Naidu, D Nandini Satpathy. ಉತ್ತರ ಸುಚೇತಾ ಕೃಪಲಾನಿ. ಪ್ರಶ್ನೆ ಐವತ್ತೆರಡು, ಗ್ರೀನ್ ಬುಕ್ ಎಂದರೇನು? ಆಪ್ಷನ್ ಎ ನೀರಾವರಿಗೆ ಸಂಬಂಧಪಟ್ಟ ಪುಸ್ತಕ, ಬಿ ಕರ್ನಲ್ ಗದಾಫಿಯವರ ರಾಜಕೀಯ ಗ್ರಂಥ, ಸಿ ಮಾವೋ ತ್ಸೆ ತುಂಗ್ರವರ ಹೇಳಿಕೆಗಳು, ಡಿ ಇಂದಿರಾ ಗಾಂಧಿಯವರ ಜೀವನ ಚರಿತ್ರೆ. ಉತ್ತರ ಕರ್ನಲ್ ಗದಾಫಿಯವರ ರಾಜಕೀಯ ಗ್ರಂಥ. ಪ್ರಶ್ನೆ ಐವತ್ತ್ಮೂರು, ಭಿಲಾಯಿಯ ಉಕ್ಕಿನ ಯೋಜನೆ ಸ್ಥಾಪಿಸಲು ಯಾವ ದೇಶ ಭಾರತಕ್ಕೆ ಸಹಾಯ ನೀಡಿತು? ಗುರುತಿಸಿ. Option A England, B Germany, C Russia, D U S A. ಉತ್ತರ ರಷ್ಯಾ. ಪ್ರಶ್ನೆ ಐವತ್ನಾಲ್ಕು, ಹವಾ ಮಹಲ್ ಅರಮನೆ ಎಲ್ಲಿದೆ? Option A Delhi, B Agra, C Lahore, D Jaipur. ಉತ್ತರ ಜೈಪುರ್. ಪ್ರಶ್ನೆ ಐವತ್ತೈದು, ಈ ಕೆಳಗಿನವರಲ್ಲಿ ಮೈಸೂರಿನ ಕಮಿಷನರರಾಗಿದ್ದವರನ್ನು ಗುರುತಿಸಿ. Option A Mark Wilkes, B Wellesley, C Robert Bowring, D Wurm. ಉತ್ತರ ರಾಬರ್ಟ್ ಬೌರಿಂಗ್. ಪ್ರಶ್ನೆ ಐವತ್ತಾರು, ಗೋಲ್ಕೊಂಡ ಹೈದರಾಬಾದ್ ಒಂದು ವಿಶೇಷ ತರಹದ ಬಟ್ಟೆ ತಯಾರಿಕೆಗೆ ಪ್ರಸಿದ್ಧವಾಗಿದೆ. ಆ ಬಟ್ಟೆಯ ಹೆಸರನ್ನು ಗುರುತಿಸಿ. Option A muslin, B Mashru, C ಕಾಮಿನ್, D ಅಲಂಕಾರಿ ಕಲಂಕಾರಿ. ಉತ್ತರ ಮುಶ್ರು. ಪ್ರಶ್ನೆ ಐವತ್ತೇಳು, ಜಂಬೂದ್ವೀಪ ಈ ಹೆಸರು ಕೆಳಗೆ ಕೊಟ್ಟಿರುವ ಯಾವುದರಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ಇಂಡಿಕಾ, ಬಿ ಚೀನಿಯರ ಬರವಣಿಗೆಗಳು, ಸಿ ಹರ್ಷಚರಿತ, ಡಿ ಅಶೋಕನ ಶಾಸನಗಳು. ಉತ್ತರ ಅಶೋಕನ ಶಾಸನಗಳು. ಪ್ರಶ್ನೆ ಐವತ್ತೆಂಟು, ಈ ಕೆಳಗಿನ ಪಟ್ಟಿಯಲ್ಲಿ ಯಾವುದು ಹೊಂದಾಣಿಕೆ ಆಗುವುದಿಲ್ಲವೋ ಗುರುತಿಸಿ. ಆಪ್ಷನ್ ಎ ಕಾಜಿರಂಗ ರೈನೋ ಗೇಂಡಾ, B Jim Corbett National Park Uttar Pradesh, C Sundarbans Bihar, D Girnar ಅರಣ್ಯ ಸಿಂಹ. ಉತ್ತರ ಸುಂದರ್ಬನ್ಸ್ ಬಿಹಾರ್. ಪ್ರಶ್ನೆ ಐವತ್ತೊಂಬತ್ತು, ಇಂಡಿಯಾ ಡಿವೈಡೆಡ್ ಈ ಪುಸ್ತಕದ ಲೇಖಕನ ಹೆಸರನ್ನು ಗುರುತಿಸಿ. Option A Abul Kalam Azad, B Sardar Patel, C Rajendra Prasad, D Pandit Nehru. ಉತ್ತರ ಅಬುಲ್ ಕಲಾಂ ಆಜಾದ್.
ಪ್ರಶ್ನೆ ಅರವತ್ತು, ಸುಭಾಷ್ ಚಂದ್ರ ಬೋಸರ ಜೀವನ ಚರಿತ್ರೆಯ ಶೀರ್ಷಿಕೆ ಏನು? Option A, My Experiments with Truth, B, Young India, C, The Indian Struggle, D, My India. ಉತ್ತರ ಯಂಗ್ ಇಂಡಿಯಾ. ಪ್ರಶ್ನೆ ಅರವತ್ತೊಂದು, ಏಷ್ಯಾದ ಮೊಟ್ಟ ಮೊದಲನೆಯ ಜಲವಿದ್ಯುತ್ ಯೋಜನೆ? ಆಪ್ಷನ್ ಎ, ಸಿಂಧು ನದಿಯ ಮೇಲಿರುವ ಸುಕ್ಕೂರು ಯೋಜನೆ, ಬಿ, ಮಹಾರಾಷ್ಟ್ರದ ಕೊಯ್ನಾ ಯೋಜನೆ, ಸಿ, ವೈತರಣಿ ಯೋಜನೆ, ಡಿ, ಶಿವನಸಮುದ್ರಂ ಯೋಜನೆ. ಉತ್ತರ ಶಿವನಸಮುದ್ರಂ ಯೋಜನೆ. ಪ್ರಶ್ನೆ ಅರವತ್ತೆರಡು, ಈ ಕೆಳಗಿನ ಪಟ್ಟಿಯನ್ನು ದೇಶ ಮತ್ತು ಕರೆನ್ಸಿ ಹೊಂದಾಣಿಕೆ ಮಾಡಿ ಸಮರ್ಪಕ ಗುರುತಿಸಿ. ದೇಶ ಮತ್ತು currency. Option A, Bangladesh taka, B, Iraq dinar, C, Denmark kroner, D, Canada dollar. ಪ್ರಶ್ನೆ ಅರವತ್ತ್ಮೂರು, ಇಂದಿರಾ ಪಾಯಿಂಟ್ ಎಲ್ಲಿದೆ? Option A, Sikkim, B, Ladakh, C, Nicobar, D, Arunachal Pradesh. ಉತ್ತರ ನಿಕೋಬಾರ್. ಪ್ರಶ್ನೆ ಅರವತ್ತ್ನಾಲ್ಕು, ಲಕ್ಷದ್ವೀಪದ ರಾಜಧಾನಿ ಯಾವುದು ಗುರುತಿಸಿ. Option A, Kavaratti, B, Mahe, C, Silvassa, D, Kovalam. ಉತ್ತರ ಕವರಟ್ಟಿ. ಪ್ರಶ್ನೆ ಅರವತ್ತೈದು, ಭಾರತದಲ್ಲಿ ಮೊಟ್ಟ ಮೊದಲ ಮೊದಲಿಗೆ ಬಟ್ಟೆ ಗಿರಣಿ ಪ್ರಾರಂಭಿಸಿದವರು ಯಾರು? Option A, Dadabhai Naoroji, B, Jamsetji, C, Cowasji Nanabhai, D, Nusserwanji. ಉತ್ತರ ನುಸೆರ್ವಾಂಜಿ. ಪ್ರಶ್ನೆ ಅರವತ್ತಾರು, ನೀಲ್ ದರ್ಪಣ್ ಬಂಗಾಳದ ರೈತರ ತೊಂದರೆಗಳನ್ನು ತೋರುವ ಈ ರಚನೆ ಯಾರದು ಗುರುತಿಸಿ. Option A, Ashok Mitra, B, Ashok Sen, C, Arvind Rabindranath Tagore, D, Dinabandhu Mitra. ಉತ್ತರ ದೀನಬಂಧು ಮಿತ್ರ. ಪ್ರಶ್ನೆ ಅರವತ್ತೇಳು, ಕನಾಟ್ ಪ್ಲೇಸ್ ಇದರ ಈಗಿನ ಹೆಸರೇನು? Option A, Indira Chowk, B, Rajiv Chowk, C, Sanjay Chowk, D, Nehru Chowk. ಉತ್ತರ ಇಂದಿರಾ ಚೌಕ್. ಪ್ರಶ್ನೆ ಅರವತ್ತೆಂಟು, ಕರ್ನಾಟಕ ಕುಲಪುರೋಹಿತ ಎಂದು ಯಾರನ್ನು ಕರೆಯಲಾಗಿದೆ? Option A, D V Gundappa, B, Tagadur Ramachandra, C, Aluru ವೆಂಕಟರಾಯರು, D, K T Bhashyam. ಉತ್ತರ ಆಲೂರು ವೆಂಕಟರಾಯರು. ಪ್ರಶ್ನೆ ಅರವತ್ತೊಂಬತ್ತು, ಮುಂದೆ ಕೊಟ್ಟಿರುವ ಪಟ್ಟಿಯಲ್ಲಿ ಕೇಂದ್ರ ಆಡಳಿತ ಪ್ರದೇಶ ಅಲ್ಲದೆ ಇರುವುದು ಯಾವುದು? Option A, Chandigarh, B, Puducherry, C, Delhi, D, Lakshadweep. ಉತ್ತರ ದೆಹಲಿ. ಪ್ರಶ್ನೆ ಎಪ್ಪತ್ತು, ಯಾವ ಕಾರಣಕ್ಕಾಗಿ ಗಾಂಧೀಜಿಯವರು ಚಂಪಾರಣ್ ಸತ್ಯಾಗ್ರಹವನ್ನು ಸಂಘಟಿಸಿದರು? ಆಪ್ಷನ್ ಎ, ಜಮೀನ್ದಾರರ ಹಿಂಸೆಯ ವಿರುದ್ಧದ ಪ್ರತಿಭಟನೆ ತೋರಿಸಲು.
ಬಿ ರೌಲಟ್ ಆಕ್ಟ್ ವಿರುದ್ಧ ಪ್ರತಿಭಟನೆ ತೋರಿಸಲು, ಸಿ ಜಲಿಯನ್ ವಾಲಾಬಾಗ್ ಕಗ್ಗೊಲೆಯ ವಿರುದ್ಧ ಪ್ರತಿಭಟಿಸಲು, ಡಿ ಜನರಲ್ಲಿ ದೇಶಭಕ್ತಿಯನ್ನು ಜಾಗೃತಿಸಲು. ಉತ್ತರ: ಜಮೀನ್ದಾರರ ಹಿಂಸೆಯ ವಿರುದ್ಧದ ಪ್ರತಿಭಟನೆ ತೋರಿಸಲು. ಪ್ರಶ್ನೆ ಎಪ್ಪತ್ತೊಂದು. ಈ ಕೆಳಗಿನವರಲ್ಲಿ ಪರಿಸರ ಸಂರಕ್ಷಣೆಗಾಗಿ ಹೋರಾಡುತ್ತಿರುವವರು ಯಾರು? Option A Ela Bhatt, B Sheila Dikshit, C Medha Patkar, D Sara Abubakar. ಉತ್ತರ: ಮೇಧಾ ಪಾಟ್ಕರ್. ಪ್ರಶ್ನೆ ಎಪ್ಪತ್ತೆರಡು. ಭಾರತದಲ್ಲಿ ಮೊದಲನೆಯ ರೈಲು ದಾರಿ ಪ್ರಾರಂಭಿಸಿದ್ದು? ಆಪ್ಷನ್ ಎ ಥಾಣೆ ಮತ್ತು ಬಾಂಬೆ ನಡುವೆ, ಬಿ ಹುಗ್ಲಿ ಮತ್ತು ಕಲ್ಕತ್ತಾದ ನಡುವೆ, ಸಿ ಮದ್ರಾಸ್ ಮತ್ತು ಬೆಂಗಳೂರು ನಡುವೆ, ಡಿ ಮೈಸೂರು ಮತ್ತು ಬೆಂಗಳೂರು ನಡುವೆ. ಉತ್ತರ: ಥಾಣೆ ಮತ್ತು ಬಾಂಬೆ ನಡುವೆ. ಪ್ರಶ್ನೆ ಎಪ್ಪತ್ತ್ಮೂರು. ನಮ್ಮ ಸಂವಿಧಾನವು ಕೆಳಗಿನ ಎರಡು ಕಾರಣಕ್ಕೆ ಕಟ್ಟುನಿಟ್ಟಿನದು ಆಗಿರುತ್ತದೆ. ಆಪ್ಷನ್ ಎ ತಿದ್ದುಪಡಿ ಮಾಡುವ ವಿಧಾನ ಕ್ಲಿಷ್ಟವಾಗುವ ವಾಗೂ ಕಷ್ಟಕರವಿದೆ. ಬಿ ಅದು ಲಿಖಿತ ಸಂವಿಧಾನವಿದೆ. ಸಿ ಸಂವಿಧಾನವು ಉದ್ದ ಮತ್ತು ತೊಡಕಿನದು ಆಗಿರುತ್ತದೆ. ಡಿ ಸಂವಿಧಾನವು ಡಾಕ್ಟರ್ ಅಂಬೇಡ್ಕರ್ರವರ ಸಮಿತಿಯಿಂದ ರಚಿಸಲ್ಪಟ್ಟಿರುತ್ತದೆ. ಇಲ್ಲಿ ಸರಿಯಾದ ಉತ್ತರ ಎರಡು ಸರಿಯಾಗಿವೆ. ಒಂದು ಮತ್ತು ಎರಡು ಸರಿಯಾಗಿವೆ. ಪ್ರಶ್ನೆ ಪ್ರಶ್ನೆ ಎಪ್ಪತ್ನಾಲ್ಕು. ಒಂದು ವಿಷಯದಲ್ಲಿ ಕೆಳಗಿನವರ ಒಪ್ಪಿಗೆ ಬೇಕಾದಾಗ ರಾಜ್ಯಪಾಲರಿಗೆ ಅದರ ಬಗ್ಗೆ ಸುಗ್ರೀವಾಜ್ಞೆ ಹೊರಡಿಸಲು ಬರುವುದಿಲ್ಲ. ಆಪ್ಷನ್ ಎ ರಾಷ್ಟ್ರಪತಿ, ಬಿ ಮಂತ್ರಿಮಂಡಲ, ಸಿ ಪ್ರಧಾನಮಂತ್ರಿ, ಡಿ ಶಾಸಕರು. ಉತ್ತರ: ರಾಷ್ಟ್ರಪತಿ. ಪ್ರಶ್ನೆ ಎಪ್ಪತ್ತೈದು. ಕೆಳ ಕಾಣಿಸಿದ ಸಂದರ್ಭದಲ್ಲಿ ಕೇಂದ್ರವು ರಾಜ್ಯ ಸರ್ಕಾರಕ್ಕೆ ಮೀಸಲಿಟ್ಟ ವಿಷಯಗಳ ಮೇಲೆ ಕಾನೂನು ಪಾಸು ಮಾಡಬಹುದು. ಆಪ್ಷನ್ ಎ ಸಂವಿಧಾನದ ಯಂತ್ರವು ಕುಸಿದು ಬಿದ್ದಾಗ, ಬಿ ಅಂತಾರಾಷ್ಟ್ರೀಯ ಒಪ್ಪಂದಕ್ಕೆ ಅನುಷ್ಠಾನ ಮಾಡಬೇಕಾದಾಗ, ಸಿ ರಾಷ್ಟ್ರೀಯ ಹಿತದೃಷ್ಟಿಯಿಂದ, ಡಿ ಸಂಸತ್ತು ಸಾರ್ವಭೌಮ ಇರುವುದರಿಂದ. ಕೋಡ್ ಸಹಾಯದಿಂದ ಸರಿ ಉತ್ತರವನ್ನು ಗುರುತಿಸಿ. ಇಲ್ಲಿ ಉತ್ತರ ಕೊಟ್ಟಿಲ್ಲ ಈ ಪ್ರಶ್ನೆಗೆ. ಪ್ರಶ್ನೆ ಎಪ್ಪತ್ತಾರು. ಪ್ರತಿ ಎರಡು ವರ್ಷಕ್ಕೆ ವಿಧಾನ ಪರಿಷತ್ತಿನ ಕೆಳಗಿನಷ್ಟು ಸದಸ್ಯರು ನಿವೃತ್ತಿ ಹೊಂದುತ್ತಾರೆ. ಆಪ್ಷನ್ ಎ ಒಟ್ಟು ಸಂಖ್ಯೆಯ ಒಂದು ಮೂರು, ಬಿ ಒಟ್ಟು ಸಂಖ್ಯೆಯ ಒಂದು ನಾಲ್ಕು, ಸಿ ಒಟ್ಟು ಸಂಖ್ಯೆಯ ಒಂದು ಎರಡು, ಸಿ ಡಿ ಒಟ್ಟು ಸಂಖ್ಯೆಯ ಒಂದು ಆರರಷ್ಟು. ಉತ್ತರ: ಒಟ್ಟು ಸಂಖ್ಯೆಯ ಒಂದು ಮೂರರಷ್ಟು.
ಪ್ರಶ್ನೆ ಎಪ್ಪತ್ತೇಳು. ಮಸೂದೆಯು ಸಂವಿಧಾನಾತ್ಮಕವಿದೆಯೋ ಅಥವಾ ಇಲ್ಲವೋ ಎಂದು ಸಂಶಯ ಬಂದಾಗ ರಾಷ್ಟ್ರಪತಿಯು ಕೆಳಗಿನ ಕ್ರಮ ತೆಗೆದುಕೊಳ್ಳಬಹುದು. ಆಪ್ಷನ್ ಎ ಉಚ್ಚ ನ್ಯಾಯಾಲಯಕ್ಕೆ ಅಭಿಪ್ರಾಯಕ್ಕೋಸ್ಕರ ಮಸೂದೆಯನ್ನು ಕಳುಹಿಸಬಹುದು. ಬಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಭಿಪ್ರಾಯಕ್ಕೋಸ್ಕರ ಮಸೂದೆಯನ್ನು ಕಳುಹಿಸಬಹುದು. ಸಿ ಮಸೂದೆಯನ್ನು ತಿರಸ್ಕರಿಸಬಹುದು. ಡಿ ಪ್ರಧಾನಮಂತ್ರಿಯ ಅಭಿಪ್ರಾಯಕ್ಕೆ ಮಸೂದೆಯನ್ನು ಕಳುಹಿಸಬಹುದು. ಉತ್ತರ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಭಿಪ್ರಾಯಕ್ಕೋಸ್ಕರ ಮಸೂದೆಯನ್ನು ಕಳುಹಿಸಬಹುದು. ಪ್ರಶ್ನೆ ಎಪ್ಪತ್ತೆಂಟು. ಕೇಂದ್ರ ಲೋಕಸೇವಾ ಆಯೋಗವನ್ನು ಕೆಳಗಿನವಕ್ಕೋಸ್ಕರ ಸಮಾಲೋಚನೆ ಮಾಡಲಾಗುವುದಿಲ್ಲ. ಆಪ್ಷನ್ ಎ ಸಿವಿಲ್ ಸರ್ವಿಸಸ್ ಭರ್ತಿ ಮಾಡುವ ವಿಷಯದಲ್ಲಿ, ಬಿ ಸಿವಿಲ್ ಸರ್ವಿಸಸ್ ನೇಮಕಾತಿ ಮಾಡುವ ಸಲುವಾಗಿ ಅನುಸರಿಸುವ ತತ್ವಗಳು, ಸಿ ರಜೆ ಹಾಗೂ ಪಿಂಚಣಿ ಮಂಜೂರು ಮಾಡುವುದಕ್ಕೋಸ್ಕರ, ಡಿ ಇವೆಲ್ಲಕ್ಕೋಸ್ಕರ. ಉತ್ತರ ರಜೆ ಹಾಗೂ ಪಿಂಚಣಿ ಮಂಜೂರು ಮಾಡುವುದಕ್ಕೋಸ್ಕರ. ಪ್ರಶ್ನೆ ಎಪ್ಪತ್ತೊಂಬತ್ತು. ಹತ್ತೊಂಬತ್ತು ನೂರ ತೊಂಬತ್ತಾರರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತರು? Option A doctor Rajkumar, B Bhupen Hazarika, C Dilip Kumar, D Shivaji Ganesan. ಉತ್ತರ ಭೂಪೇನ್ ಹಜಾರಿಕಾ. ಪ್ರಶ್ನೆ ಎಂಬತ್ತು. ಕೆಳಕಂಡ ಘಟನೆಗಳನ್ನು ಕೊಟ್ಟಿರುವ ಸಂಕೇತಗಳಿಂದ ಸರಿಯಾದ ಕಾಲಾನುಕ್ರಮ ಗುರುತಿಸಿ. ಆಪ್ಷನ್ ಎ ಮೊದಲನೇ ಪಂಚವಾರ್ಷಿಕ ಯೋಜನೆ, ಬಿ ಇಂದಿರಾ ಗಾಂಧಿಯವರ ಹತ್ಯೆ, ಸಿ ಮೊದಲನೆಯ ಭಾರತ ಪಾಕಿಸ್ತಾನ ಯುದ್ಧ, ಡಿ ಬ್ಯಾಂಕುಗಳ ರಾಷ್ಟ್ರೀಕರಣ. ಸರಿಯಾದ ಕಾಲಾನುಕ್ರಮಣಿಕೆ ಮೊದಲಿಗೆ ಮೊದಲನೇ ಪಂಚವಾರ್ಷಿಕ ಯೋಜನೆ, ಎರಡನೆಯದು ಮೊದಲನೇ ಭಾರತ ಪಾಕಿಸ್ತಾನ ಯುದ್ಧ, ಮೂರನೆಯದು ಬ್ಯಾಂಕುಗಳ ರಾಷ್ಟ್ರೀಕರಣ, ನಾಲ್ಕನೆಯದು ಇಂದಿರಾ ಗಾಂಧಿಯವರ ಹತ್ಯೆ. ಪ್ರಶ್ನೆ ಎಂಬತ್ತೊಂದು. ರಾಜ್ಯಗಳ ಮೇಲೆ ರಾಷ್ಟ್ರಪತಿ ಆಡಳಿತವನ್ನು ಹೇರುವ ಅಧಿಕಾರವನ್ನು ಕೇಂದ್ರ ಸರ್ಕಾರಕ್ಕೆ ಕೊಡುವ ಭಾರತ ಸಂವಿಧಾನದ ವಿಧಿ? ಆಪ್ಷನ್ ಎ ಮುನ್ನೂರ ಐವತ್ತಾರು, ಬಿ ಮುನ್ನೂರ ಎಪ್ಪತ್ತು, ಸಿ ಮುನ್ನೂರ ಅರವತ್ತು, ಡಿ ಮುನ್ನೂರ ಐವತ್ತು. ಉತ್ತರ ಮುನ್ನೂರ ಐವತ್ತಾರು. ಪ್ರಶ್ನೆ ಎಂಬತ್ತೆರಡು. ಒಂದು ರೂಪಾಯಿ ನೋಟು ಇವರ ಸಹಿಯನ್ನು ಹೊಂದಿರುತ್ತದೆ. ಆಪ್ಷನ್ ಎ ಕೇಂದ್ರದ ಹಣಕಾಸು ಕಾರ್ಯದರ್ಶಿ, B Reserve Bank governor, C ಕೇಂದ್ರ ಹಣಕಾಸು ಮಂತ್ರಿ, ಡಿ ನೋಟು ಮುದ್ರಣಾಲಯದ ನಿರ್ದೇಶಕರು. ಉತ್ತರ ಕೇಂದ್ರದ ಹಣಕಾಸು ಕಾರ್ಯದರ್ಶಿ. ಪ್ರಶ್ನೆ ಎಂಬತ್ಮೂರು. ಭಾರತ ಸಂವಿಧಾನದ ಸಭೆಯ ಅಧ್ಯಕ್ಷರಾಗಿದ್ದವರು? Option A Jawaharlal Nehru, B Rajagopalachari, C doctor B R Ambedkar, D doctor Rajendra Prasad. ಉತ್ತರ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಪ್ರಶ್ನೆ ಎಂಬತ್ನಾಲ್ಕು. ಹರಪ್ಪ ನಾಗರಿಕತೆಯ ಪ್ರಮುಖ ನಿವೇಶನಗಳಲ್ಲೊಂದಾದ ಲೋಥಾಲನ್ನು ಉತ್ಖನನ ಮಾಡಿದವರು? Option A Sir John Marshall, B Morti Mortimer Wheeler, C R D Banerjee, D S R Rao. ಉತ್ತರ ಸರ್ ಜಾನ್ ಮಾರ್ಷಲ್.
ಪ್ರಶ್ನೆ ಎಂಬತ್ತೈದು, ಚಾಲುಕ್ಯ ವಿಕ್ರಮಶಕೆ ಪ್ರಾರಂಭವಾದ ವರ್ಷ? ಆಪ್ಷನ್ ಎ ಕ್ರಿಸ್ತಶಕ ಮುನ್ನೂರ ಇಪ್ಪತ್ತು, ಬಿ ಕ್ರಿಸ್ತಶಕ ಎಪ್ಪತ್ತೆಂಟು, ಸಿ ಕ್ರಿಸ್ತಶಕ ಸಾವಿರದ ಎಪ್ಪತ್ತಾರು, ಡಿ ಕ್ರಿಸ್ತಶಕ ಆರುನೂರ ಇಪ್ಪತ್ತೆರಡು. ಉತ್ತರ ಕ್ರಿಸ್ತಶಕ ಮುನ್ನೂರ ಇಪ್ಪತ್ತು. ಪ್ರಶ್ನೆ ಎಂಬತ್ತಾರು, ಹೊಂದಿಸಿ ಬರೆಯಿರಿ. Option A Romario football, B Vishwanath Anand chess, C Martin Hingis tennis, D Evander Holyfield boxing. ಪ್ರಶ್ನೆ ಎಂಬತ್ತೇಳು, ಈ ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಇಲ್ಲದ್ದು ಯಾವುದು? Option A Kallana Rajatarangini, B Billana Vikramankadeva Charitam, C Megasthenes Indica, D Ptolemy the Periplus of the Erythraean Sea. Uttara Ptolemy the Periplus of the Erythraean Sea. ಪ್ರಶ್ನೆ ಎಂಬತ್ತೆಂಟು, ಈ ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಇಲ್ಲದ್ದು ಯಾವುದು? ಆಪ್ಷನ್ ಎ ಅಲಹಾಬಾದ್ ಸ್ತಂಭ ಶಾಸನ ಸಮುದ್ರಗುಪ್ತ, ಬಿ ಐಹೊಳೆ ಶಾಸನ ಇಮ್ಮಡಿ ಪುಲಕೇಶಿ, ಸಿ ಮಸ್ಕಿ ಶಾಸನ ಅಶೋಕನ ಕಳಿಂಗ ಯುದ್ಧ, ಡಿ ಉತ್ತರ ಮೇರೂರು ಶಾಸನ ಚೋಳರ ಆಡಳಿತ ವ್ಯವಸ್ಥೆ. ಸರಿಯಾದ ಹೊಂದಾಣಿಕೆ ಇಲ್ಲದ್ದು ತಪ್ಪಾಗಿರುವುದು ಮಸ್ಕಿ ಶಾಸನ ಅಶೋಕನ ಕಾಳಿಂಗ ಯುದ್ಧ. ಪ್ರಶ್ನೆ ಎಂಬತ್ತೊಂಬತ್ತು, ಈ ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಇಲ್ಲದ್ದು ಯಾವುದು? Option A the Gateway of India Mumbai, B Qutub Minar Delhi, C Buland Darwaza Agra, D Gol Gumbaz Bijapur. ತಪ್ಪಾಗಿರುವುದು ಬುಲಂದ್ ದರ್ವಾಜ ಆಗ್ರಾ. ಪ್ರಶ್ನೆ ತೊಂಬತ್ತು, ವಿಶ್ವಸಂಸ್ಥೆಯ ಆಡಳಿತದ ಮುಖ್ಯಸ್ಥನು? ಆಪ್ಷನ್ ಎ ಮಹಾಸಭೆಯ ಅಧ್ಯಕ್ಷ, ಬಿ ಭದ್ರತಾ ಮಂಡಳಿಯ ಅಧ್ಯಕ್ಷ, ಸಿ ಮಹಾಕಾರ್ಯದರ್ಶಿ, ಡಿ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯ ಅಧ್ಯಕ್ಷ. ಉತ್ತರ ಮಹಾಕಾರ್ಯದರ್ಶಿ. ಪ್ರಶ್ನೆ ತೊಂಬತ್ತೊಂದು, ಭಾರತದ ಇತಿಹಾಸದಲ್ಲಿ ಈ ಕೆಳಗಿನ ಘಟನೆಗಳು ಘಟಿಸಿದವು. ಅವುಗಳ ಕಾಲಾನುಕ್ರಮ ಸರಣಿಯನ್ನು ಗುರುತಿಸಿ. ಆಪ್ಷನ್ ಎ ಮತೀಯ ಕೊಡುಗೆ, ಬಿ ಪೂರ್ಣ ಸ್ವರಾಜ ಘೋಷಣೆ, ಸಿ ಸ್ವತಂತ್ರ ಭಾರತದ ಹುಟ್ಟು, ಡಿ ಪಾಕಿಸ್ತಾನದ ರಚನೆ. ಉತ್ತರ ಪೂರ್ಣ ಸ್ವರಾಜ ಘೋಷಣೆ. ಪ್ರಶ್ನೆ ತೊಂಬತ್ತೆರಡು, ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ಈ ಕೆಳಗಿನ ಘಟನೆಗಳು ಸಂಭವಿಸಿದವು. ಅವುಗಳ ಸಮರ್ಪಕ ಕಾಲಾನುಕ್ರಮಣಿಕೆಯನ್ನು ಕೆಳಗೆ ಕೊಟ್ಟಿರುವ ಸಂಕೇತಗಳಿಂದ ಗುರುತಿಸಿ. ಆಪ್ಷನ್ ಎ ಸರಿಯಾದ ಕಾಲಾನುಕ್ರಮಣಿಕೆ. ಉತ್ತರ ಡಿ ಮೊದಲಿಗೆ ಹಲಗಲಿಯ ಬೇಡರ ದಂಗೆ, ಎರಡನೆಯದು ಅಂಕೋಲ ಸತ್ಯಾಗ್ರಹ, ಮೂರನೆಯದು ವಿದುರಾಶ್ವತ್ಥ ದುರಂತ, ನಾಲ್ಕನೆಯದು ಮೈಸೂರು ಚಲೋ ಚಳವಳಿ.
ಪ್ರಶ್ನೆ ತೊಂಬತ್ಮೂರು, ಕರ್ನಾಟಕದ ಏಕೀಕರಣದಲ್ಲಿ ಈ ಕೆಳಗಿನ ಘಟನೆಗಳು ಸಂಭವಿಸಿದವು. ಅವುಗಳ ಸಮರ್ಪಕ ಕಾಲಾನುಕ್ರಮಣಿಕೆಯನ್ನು ಕೆಳಗೆ ಕೊಟ್ಟಿರುವ ಸಂಕೇತಗಳಿಂದ ಗುರುತಿಸಿ. ಸರಿಯಾದ ಕಾಲಾನುಕ್ರಮಣಿಕೆ ಆಪ್ಷನ್ ಎ, ಮೊದಲಿಗೆ ಜಯಚಾಮರಾಜ ಒಡೆಯರ್ ರಾಜ್ಯಪಾಲರಾದರು. ಎರಡನೆಯದು ಕೆ ಸಿ ರೆಡ್ಡಿ ರಾಜ್ಯದ ಮೊದಲ ಮುಖ್ಯಮಂತ್ರಿಯಾದರು. ಮೂರನೆಯದು ರಾಜ್ಯಕ್ಕೆ ಕರ್ನಾಟಕವೆಂದು ಪುನರ್ನಾಮಕರಣ ಮಾಡಲಾಯಿತು. ನಾಲ್ಕನೆಯದು ನವ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದಿತು. ಪ್ರಶ್ನೆ ತೊಂಬತ್ನಾಲ್ಕು, ಹೊಂದಿಸಿ ಬರೆಯಿರಿ. ಮೊದಲನೆಗೆ ಲೋಕಸಭೆಯ ಸ್ಪೀಕರ್ ಟಿ ಎ ಸಂಗ್ಮಾ, ಬಿ ಭಾರತದ ಒಕ್ಕೂಟದ ಅಧ್ಯಕ್ಷರು ಕೆ ಆರ್ ನಾರಾಯಣನ್, ಸಿ ಉಪಾಧ್ಯಕ್ಷರು ಕೃಷ್ಣಕಾಂತ್, ಡಿ ಕೇಂದ್ರ ಹಣಕಾಸು ಮಂತ್ರಿ ಪಿ ಚಿದಂಬರಂ. ಪ್ರಶ್ನೆ ತೊಂಬತ್ತೈದು, ಆಡಳಿತದಲ್ಲಿ ಅಟಾರ ಕಚೇರಿ ವ್ಯವಸ್ಥೆಯನ್ನು ಜಾರಿಗೆ ತಂದ ಮೈಸೂರಿನ ದೊರೆ? Option A Raja Wadiyar, B Chikkadevaraja Wadiyar, C Doddadevaraja Wadiyar, D Kanteerava Narasaraja Wadiyar. ಉತ್ತರ ಚಿಕ್ಕದೇವರಾಜ ಒಡೆಯರ್. ಪ್ರಶ್ನೆ ತೊಂಬತ್ತಾರು, ಹಿಂದುಳಿದ ವರ್ಗದವರಿಗೆ ಸರಕಾರಿ ಹುದ್ದೆಗಳಲ್ಲಿ ಮೀಸಲಾತಿಯನ್ನು ದೊರಕಿಸಿಕೊಟ್ಟ ಮೈಸೂರಿನ ದಿವಾನರು? Option A Mirza Ismail, B Visvesvaraya, C Seshadri Iyer, D Kantharaj Urs. ಉತ್ತರ ಕಾಂತರಾಜೇ ಅರಸ್. ಪ್ರಶ್ನೆ ತೊಂಬತ್ತೇಳು, ಹೊಂದಿಸಿ ಬರೆಯಿರಿ. ಮೊದಲಿಗೆ ಜನಗಣಮನ ರವೀಂದ್ರನಾಥ ಟ್ಯಾಗೋರ್, ಜಯ ಭಾರತ ಜನನಿ ಕುವೆಂಪು, ಸಾರೆ ಜಹಾಂ ಸೆ ಅಚ್ಚಾ ಇಕ್ಬಾಲ್, ವಂದೇ ಮಾತರಂ ಬಂಕಿಂ ಚಂದ್ರ ಬಂಕಿಂ ಚಂದ್ರ. ತೊಂಬತ್ತೆಂಟು ಪ್ರಶ್ನೆ, ಯೋಜನಾ ಆಯೋಗದ ಅಧ್ಯಕ್ಷರು? ಆಪ್ಷನ್ ಎ ಹಣಕಾಸು ಸಚಿವರು, ಬಿ ಪ್ರಧಾನಮಂತ್ರಿಗಳು, ಸಿ ಹಣಕಾಸು ಕಾರ್ಯದರ್ಶಿ, ಡಿ ಭಾರತೀಯ ರಿಸರ್ವ್ ಬ್ಯಾಂಕಿನ ಗವರ್ನರ್. ಉತ್ತರ ಪ್ರಧಾನಮಂತ್ರಿಗಳು. ಪ್ರಶ್ನೆ ತೊಂಬತ್ತೊಂಬತ್ತು, ಬೆಂಗಳೂರಿನಲ್ಲಿ ಸಾರ್ಕ್ ಶೃಂಗಸಭೆ ನಡೆದ ವರ್ಷ? ಆಪ್ಷನ್ ಎ ಹತ್ತೊಂಬತ್ತು ನೂರ ಎಂಬತ್ತೈದು, ಬಿ ಹತ್ತೊಂಬತ್ತು ನೂರ ಎಂಬತ್ತಾರು, ಸಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಡಿ ಹತ್ತೊಂಬತ್ತು ನೂರ ತೊಂಬತ್ತು. ಉತ್ತರ ಹತ್ತೊಂಬತ್ತು ನೂರ ಎಂಬತ್ತಾರು. ಪ್ರಶ್ನೆ ನೂರು, ಹೊಂದಿಸಿ ಬರೆಯಿರಿ. ಆಪ್ಷನ್ ಎ ರಕ್ತ ಪರಿಚಲನೆ ಅಲೆಕ್ಸಾಂಡರ್ ಫ್ಲೆಮಿಂಗ್, ದೇವಿ ಹಾಕಿಸುವುದು Edward Jenner, penicillin William Harvey, ಬದಲಿ ಹೃದಯ ಜೋಡಣೆ ಶಸ್ತ್ರಚಿಕಿತ್ಸೆ Walton Lillehei. Thank you.